Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ಬ್ಲಾಗ್ ಮಾಡ್ತಿದ್ದೀನಿ. ಇವತ್ತು ಒಂದು ಸ್ಯಾರಿ ಕೂಡ ಇದೆ ಸ್ಟಿಚ್ ಮಾಡಲಿಕ್ಕೆ. ಆ ಸ್ಟಿಚ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಡಿಸೈನ್ ಏನು ಹೇಳಿಲ್ಲ ಅವರು, ತುಂಬ ಸಿಂಪಲಾಗಿ ಪ್ಲೈನ್ ಹೇಳಿದ್ದಾರೆ. ಸರಿ, ಅದನ್ನು ಕೂಡ ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ತೆಗೆದು ರೆಡಿ ಮಾಡಿಟ್ಟಿದ್ದೀನಿ. ನಾನು ಸ್ಟಿಚ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಅದು ಸ್ಕೂಲ್ ಟೀಚರ್ ಅರ್ಜೆಂಟ್ ಇದೆ ಅಂದರು. ಸರಿ, ಅದೊಂದು ಸ್ಟಿಚ್ ಮಾಡಬೇಕು. ಅಲ್ಲಿಂದ ಸ್ವಲ್ಪ ಬ್ಯಾಗ್ಗಳು ತಂದಿದೆ, ಅದನ್ನು ಕೂಡ ಸ್ವಲ್ಪ ಸ್ಟಿಚ್ ಮಾಡೋದಿದೆ, ಆದಮೇಲೆ ತೋರಿಸ್ತೀನಿ. ಸ್ವಲ್ಪ ಕೆಲಸ ಇದೆ, ಬನ್ನಿ ಹಾಗಿದೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಏನಾದರೂ ಇಷ್ಟ ಇದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಬನ್ನಿ ಹಾಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಇವಾಗ ಸಾಂಬಾರು ಕೂಡ ಮಾಡಬೇಕು. ಹಿತ್ಕಿದ ಬೇಳೆ ತಂದಿದೆ, ಹಿತ್ಕಿದ ಬೇಳೆ ಸಾಂಬಾರನ್ನ ಮೊಟ್ಟೆ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡು ಆ ರೆಸಿಪಿ ಕೂಡ ಶೇರ್ ಮಾಡ್ಕೊತೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನೋಡಿ, ಬ್ಲೌಸ್ ಕೂಡ ಸ್ಟಿಚಿಂಗ್ ಎಲ್ಲ ಆಗಿದೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದು Mysuru silk crepe silk sari. ಅವ್ರು ಡಿಸೈನ್ ಏನು ಹೇಳಿರಲಿಲ್ಲ, ತುಂಬ ಸಿಂಪಲಾಗಿ ಹೇಳಿದರು. ಈ ರೀತಿಯಾಗಿ ಸ್ಟಿಚ್ ಮಾಡಿ ಅವ್ರಿಗೂ ಕೂಡ ತಲುಪಿಸಿದ್ದಾಯಿತು. ನೆಕ್ಸ್ಟ್ ಮತ್ತು ಬ್ಯಾಗ್ಗಳನ್ನ ಸ್ಟಿಚ್ ಮಾಡಿ ಮಾಡಿ ಈ ರೀತಿಯಾಗೆಲ್ಲ ಹಾಕಿಟ್ಟಿದ್ದೀನಿ. ಯಾವ ರೀತಿಯಾಗಿದೆ ಬ್ಯಾಗು ಅಂತ ಕೂಡ ತೋರಿಸ್ತೀನಿ ಒಂದೆರಡು. ನೋಡಿ, ಈ ರೀತಿಯಾಗಿ ಬರುತ್ತೆ ಬ್ಯಾಗ್ಗಳು. ಸೈಜ್ ವೈಸ್ ಇರುತ್ತೆ, ಯಾವ ಸೈಜ್ ಇರುತ್ತೆ ಅಂತ ನೋಡಿಕೊಂಡು ಬ್ಯಾಗ್ನ ಸ್ಟಿಚ್ ಮಾಡಬೇಕು. ಆ ಬ್ಯಾಗ್ಗಳಂತೂ ಈ ರೀತಿಯಾಗಿ ಬರುತ್ತೆ. ತರಕಾರಿ ಎಲ್ಲ ತೊಗೊಂಡೋಗ್ಲಿಕ್ಕೆ ಮತ್ತು ಲೈನಿಂಗ್ ಹಾಕ್ಕೊಡ್ಲಿಕ್ಕೆ ಯೂಸ್ ಆಗುತ್ತೆ. ಈ ರೀತಿ ಎಲ್ಲ ಬ್ಯಾಗೆಲ್ಲ ಸ್ಟಿಚ್ ಮಾಡಿದ್ದೆಲ್ಲ ಆಗಿದೆ. ಸಂಜೆ ಆಗೋಯ್ತು ಸ್ಟಿಚ್ ಮಾಡೋ ಅಷ್ಟೊತ್ತಿಗೆ. ಇಷ್ಟೊತ್ತು ಇವಾಗೆಲ್ಲ ಟರ್ನ್ ಮಾಡಿ ಇಡಬೇಕು ಬ್ಯಾಗ್ಗಳನ್ನ. ಅದ್ರ ಜೊತೆ ನನ್ನ ಮಗ ಕೂಡ ಮಲಗಿದ್ದ, ಅವನು ಎದ್ಮೇಲೆ ಅವ್ನ ಫ್ರೆಂಡ್ಸ್ ಜೊತೆ ಕೂಡ ಒಂದು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ದೆ.
ನೀನು ನೀನು ಯಾವ ಕ್ಲಾಸಪ್ಪ?
ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ನೀನು ಒಂದನೇ ಕ್ಲಾಸಾ? ನೀ ನೀನು ಮನೆ ನೀನು ಪಿ ನರ್ಸರಿ. ನೀನು ಯಾ ನೀನು ಹೇಳಪ್ಪ. ಫ್ರೆಂಡ್ಸ್, ಬಾಲಾಜಿ ಹೆಂಗೆಲ್ಲ ಆಡ್ತಾ ಇದ್ದಾನೆ.
ಬಳ್ಳಾರಿ
ನಿಂಗೆ ಸ್ಟೋರಿ ಟೆಲ್ಲಿಂಗ್ ಬರುತ್ತಲ್ಲ, ಯಾರು ಹೇಳ್ತೀರಾ ಫಸ್ಟು? ನಿಂಗೆ ಬರುತ್ತಾ?
ಸ್ಟೋರಿ.
ಹಾಂ, ಹೇಳು ಬೇಗ ಬಾಲಾಜಿ. ನೀನು ಹೇಳು ಮಗನೇ, ನಿಂಗೆ ಬರುತ್ತಲ್ಲ.
ಏ ಮನೋಜ್, ಒಳಗಡೆಗೆ ಬಾರೋ. ಓಯ್, ಕಳ್ಳು ತರ ಕಂದ.
ಕೀರ್ತನ್, ನಿಂಗೆ ಬರುತ್ತಲ್ಲ ಬಾಲಾಜಿ? ಏಯ್ ಏಯ್,
ಒಳಗ್ ಕಟ್ಟಾರೆ.
ನಿಜ ಹೇಳ್ಕೊಟ್ಟವ್ರಾ? ಅವನಿಗೆ ಗೊತ್ತಿಲ್ಲ ತಾನೇ ಬಾಲಾಜಿ, ಗೊತ್ತಿಲ್ಲ ತಾನೇ?
ಅದೇ
ನಿಂಗೆ ಗೊತ್ತಾ? ಹಾಂ, ಹೇಳು ಮತ್ತೆ.
ಹೇಳು ಹೇಳು. ಸ್ಕೂಲಲ್ಲೆಲ್ಲ ಅಂತಾನೆ.
ಸ್ಕೂಲಲ್ಲಿ ಅಳ್ತೀಯೇನೋ ನೀನು?
ತಲೆನೋವು ಅಂತ ಅಂತಾನೆ.
ನಿಂಗೆ ತಲೆನೋವೇನೋ? ನಿನ್ನ ಪುಟಾಣಿ ತಲೆಗೆ ತಲೆನೋವು ಬರುತ್ತಾ?
ಅವ್ರ ತಂಗಿ ಬೀಳ್ಲಂತೆ, ಅದಕ್ಕೆ.
ನಿನ್ನ ತಂಗಿ ಬೈದ್ರಳು ಬರುತ್ತಾ? ಬೈತಾಳ ನಿನ್ನ ತಂಗಿ?
ಇಲ್ಲಿ ಇದ್ರ ಮೇಲೆ ನಿಂತ್ಕೊಂಡಿದ್ಲು, ಚಾರ್ಜಿಂಗ್ ಇಲ್ಲವಾ?
ಹಾಂ ಹಾಂ ಹಾಂ
ಈ ಕಡೆ ಚಾರ್ಜಿಂಗ್ ಇತ್ತು.
ಹ್ಞೂ.
ಆಕೆ ಅಲ್ಲಿ ಅದ್ರ ಮೇಲೆ ನಿಂತ್ಕೊಂಡಿದ್ಲು. ಅವಾಗ ಬಿದ್ಲು ಇದ್ರ ಮೇಲೆ.
ಇವಾಗ ನಿಂಗೆ ಎಕ್ಸಾಮ್ ಇದೆಯಲ್ವಾಪ್ಪ ಮಂಡೆಯಿಂದ? ಹಾಂ, ನಿಂಗೆ ಪೊಯಮ್ ಎಲ್ಲ ಬರುತ್ತಾ? ಸ್ಟೋರಿ ಟೆಲ್ಲಿಂಗ್ ಬರುತ್ತಾ? ಒನ್ನೇಶ್ ಬರೋದೇ ಇಲ್ಲ ಸ್ಟೋರಿ ಟೆಲ್ಲಿಂಗು. ಬರಲ್ಲ ಅಲ್ಲ ಮನೆ ನಿಂಗೆ?
ಬಿಡ್ಸೋ ಪೇಪರ್ ಹೇಳು. ಏ ಬಿ ಹೇಳ.
ಅವನಿಗೆ ಬರಲ್ಲ ಅಲ್ಲ, ಅವ್ನು ಅದಕ್ಕೆ ಆಡ್ಕೊಂತಂತಾನೆ. ನೀನು ನೀನು ಹೇಳಪ್ಪ. ಅವನಿಗೆ ಸ್ಟೋರಿ ಟೆಲ್ಲಿಂಗು ಬರಲ್ಲ.
Pick them up.
ಅಷ್ಟೇ ಹೇಳ್ಕೊಟ್ಟಿರೋದು.
ಹೇಳು. ಹಾಂ ಹೇಳಪ್ಪ, ಎಷ್ಟು ಡೇಸ್ ಇದೆಯಪ್ಪ? ಹಾಂ, ಸೆವೆನ್ ಡೇಸ್. ಯಾವ್ದಾವ್ದು ಬಾಲಾಜಿ? ಈ ಈ ಕಡೆ ಬಾ. Sunday
Sunday, Monday, Wednesday, Thursday, Sunday, Monday, Tuesday, Wednesday, Thursday, Friday, Saturday.
ಹಾಂ ಹೇಳು. ಸೆವೆನ್ ಡೇಸ್ ಅನ್ನಲ್ವಾ, ಯಾವ್ದಿದು?
Sunday, Monday, Tuesday, Wednesday, Thursday, Friday, Saturday.
Balaji, ನಿಂಗೆ ಪೊಯಮ್ ಬರುತ್ತಲ್ವಾ? ರ್ಯಾಬಿಟ್ಟು ಸ್ಟೋರಿ ಟೆಲ್ಲಿಂಗ್ ಬರುತ್ತಾ? ಪೊಯಮ್ ಬರಲ್ಲ ನಿಂಗೆ? ಬಿಡ್ಸೋ ಪೇಪರ್ ಪೊಯಮ್ ಬರಲ್ಲ?
ಅದು ನನ್ನ ಕತೆ ಬರುತ್ತೆ ಅಷ್ಟೇ.
ಹೇಳ್ತೀಯಾ? ಹಾಂ ಹೇಳು.
ಒಂದೂರಲ್ಲಿ ಒಂದು ರಾಜ ಇದ್ದ. ಅವರಿಗೆ ಮೂರು ಹೆಣ್ಣು ಮಕ್ಕಳು. ಅವನಿಗೆ ಆಸೆ ಇತ್ತು ಗಂಡು ಮಕ್ಕಳು ಒಬ್ರು ಬೇಕು ಅಂತ. ಅದಕ್ಕೆ ಒಂದು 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 ಗುರು ಹತ್ರ ಹೋಗಿ, ಇದು ನನಗೆ ಇದು ಬೇಕು, ಗಂಡು ಮಕ್ಕಳು ಸ್ವಲ್ಪ ಕೊಡಿ ಮೂರು ಜನ ಅಂತ ಕೇಳಿದ್ರು. ಅದಕ್ಕೆ ಇದು ಮೂರು ಕುದುರೆ ಕೊಟ್ರ.
ಹ್ಞೂ ಪುನೀತ್
ಆಗ ಆಗ ರಾಜಂಗೆ ರಾಜ ಆಗ ಹೆಣ್ಣು ಹುಡುಗಿರ್ ಕೊಟ್ರ. ರಾಜ ನಿಮ್ಗೆ ಯಾರ್ಯಾರು ಬೇಕು ಗಂಡು ಹುಡ್ಕೊಳ್ಳಿ, ಮತ್ತೆ ಕುದುರೆ ಹಾರಬೇಕು ಅಂತ ಹೇಳಿದ್ರು. ಆಮೇಲೆ ಇದು ಒಂದ್ ಇದು ಬುದ್ಧಿವಂತ ಗಂಡು ಹೇಳ್ತಾ ಇದ್ದ, ನಮ್ ಹೀಗೆ ಕುದುರೆ ಹಾರೋದು ಹಾಗಲ್ಲ, ಕುದುರೆ ಆಗೋದು ಹಾರಲ್ಲ, ಅದಕ್ಕೆ ನಾವು ನಿಮ್ಮ ಅಪ್ಪನ ಹತ್ರ ಹಾ ಹಾ ಇದು ನನ್ನ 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 ಫ್ರೆಂಡ್ ಹತ್ರ ಇದು ಹದ್ದು ಇಸ್ಕೊ ಬರ್ತೀನಿ, ಮತ್ತೆ ಕಟ್ಟಾಕ್ತೀನಿ.
ಕರೆಂಟ್ ಹೊಡೆಯುತ್ತದು.
ಇನ್ ಇನ್ನೊಬ್ರು ಆಗ ಇದು ಅಷ್ಟೇ ನನಗೆ ಬರೋದು.
ಅಷ್ಟೇ ಬರೋದಾ? ಫುಲ್ ಕಲ್ತ್ಕೊಬ ನಾಳೆ. ನಿಂಗೆ ನಾಚಿಕೆನ ಹೇಳಕ್ಕೆ?
ಇಲ್ಲ, ನಾಳೆ ಬಾಲಾಜಿ ಇರಲ್ವಲ್ಲ.
ಮತ್ತೆ ಎಲ್ಲಿಗೆ ಹೋಗ್ತಾನೆ? ಟೂರ್ಗೆ ಹೋಗ್ತಾ ಇದೆಯಾ? ಟ್ರಿಪ್ ಹೋಗ್ತೀಯ ನೀನು? ಏ ಪುನಿ, ನೀನು ಹೋಗ್ತಾ ಇದ್ದೀನ ಟ್ರಿಪ್ಪಿಗೆ?
ಇಲ್ಲ, ಸೆಕೆಂಡ್ ಇಂದ ಏಡ್ತು.
ಅವ್ನು ಏನು ಹೇಳ್ತಾನೆ ಕೇಳೋಣ. ಹೋಗಲ್ಲೇನಾ? ಯಾಕೆ ಯಾಕೆ ಹೋಗಲ್ಲ? ಯಾಕೋ ಬಾಲಾಜಿ ನೀನು ಹೋಗ್ತಾ ಇದೀಯನಾ?
ನಾನು ಓದ್ತಿಲ್ಲ, ನಾನು
ಅವನು ಹೋಯ್ತಾ ಇಲ್ಲ, ನೀನು ಹೋಯ್ತಾ ಇಲ್ಲ. ಏನು ಮಾಡ್ತೀರಾ ಇಬ್ರು ಮನೇಲಿ ಕೂತ್ಕೊಂಡು?
ನಾನು ಬರ್ತೇ ಇಲ್ಲ, ಬರ್ತೇ
ಹಾಂ, ಅವನು ಹೋಮ್ವರ್ಕ್ ಬರ್ದಿಲ್ಲ ಕಣೋ. ನಿಮ್ಮ ಮ್ಯಾಮ್ ಬೈತಾರಾ?
ಇಲ್ಲ, ರಜೆ ಇಲ್ಲ.
ನಿಮ್ಮ ಮ್ಯಾಮ್ ಹೊಡಿತಾರಾ ನಿಂಗೆ? ಮತ್ತು ಬಾಲಾಜಿ ನಮ್ಮ ಮ್ಯಾಮ್ ಹೊಡಿತಾರೆ, ಸ್ಕೂಲ್ಗೆ ಹೋಗಲ್ಲ ಅಂತಾನಲ್ಲ.
ನಂಗೆ
ನಿಂಗೆ ತಲೆನೋವು ಡೈಲಿ ಬರುತ್ತೆ? ತಲೆನೋವು ಮನೇಲಿ ಬರಲ್ವಾ? ಸ್ಕೂಲಲ್ಲಿ ಮಾತ್ರ ಬರುತ್ತಾ? ಹಾಂ, ಸ್ಕೂಲಲ್ಲಿ ಮಾತ್ರ ನಿಂಗೆ ಡೈಲಿ ತಲೆನೋವು ಬರುತ್ತೆ, ಮನೇಲಿ ಬರಲ್ಲ.
ಮಕ್ಕಳ ಜೊತೆ ಎಲ್ಲ ಸ್ವಲ್ಪ ಹೊತ್ತೆಲ್ಲ ಟೈಮ್ ಸ್ಪೆಂಡ್ ಮಾಡಿ ನನ್ನ ಮಗನ ಕೂಡ ಕಾಫಿ ಮಾಡಿಕೊಟ್ಟು ಅವನು ಕೂಡ ಟ್ಯೂಷನಿಗೆ ಹೋದ.
ಬೀಳ್ತಾನೆ ಅವ್ನು, ಸುಮ್ಮನಿರು.
ಅದೆಲ್ಲ ಆದಮೇಲೆ ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪ್ಲೇಟಿಗೆ ಹಿತಕಿದ ಬೇಳೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಈರುಳ್ಳಿ, ಟೊಮೊಟೊ, ಗಸಗಸೆ, ಕಡಲೆಪಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ತೆಂಗಿನಕಾಯಿ ತುರಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ನ ಇಟ್ಟು ಪ್ಯಾನಿಗೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಫ್ರೈ ಮಾಡಿ ಕೂಡ ಮಾಡ್ಬೋದು, ಹಾಗೆ ಕೂಡ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಮಾಡೋದ್ರಿಂದ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಹುರ್ದು ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಿದ ತಕ್ಷಣ ನಾನು ಆಲ್ರೆಡಿ ಒಂದು ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಟೊಮೊಟೊನೂ ಸಹ ಹಾಕ್ಕೊತಾ ಇದ್ದೀನಿ. ಇವಾಗ ಟೊಮೊಟೊ ಹಾಕ್ಬಿಟ್ಟು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಕೂಡ ಫ್ರೈ ಆಗಿದೆ. ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು ಸಹ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆ ಕಾಯಿನ ಕೂಡ ಹಚ್ಚಿ ಸಣ್ಣದಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಗಸಗಸೆ, ಚಕ್ಕೆ, ಲವಂಗ ಎಲ್ಲ ತೆಗ್ದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಕಡಲೆಪಪ್ಪು ಕೂಡ ಒಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ, ತಿಕ್ನೆಸ್ಗೋಸ್ಕರ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ಚಕ್ಕೆ, ಒಂದು ಪೀಸ್ ಲವಂಗ ತೊಗೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಕೂಡ ಹಾಕ್ಕೊಂಡು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ದೀನಿ. ಇದು ಅಮ್ಮ ಮಾಡಿಕೊಟ್ಟಿರ್ತಕ್ಕಂಥ ಸಾಂಬಾರು ಪುಡಿ. ಮಿಕ್ಸಿ ಜಾರಿಗೆ ನಾನು ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಖಾರದ ಪುಡಿ ಒಂದು ಎರಡು ಟೇಬಲ್ ಸ್ಪೂನಷ್ಟು, ಧನಿಯಾ ಪುಡಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಫ್ರೈ ಮಾಡಿಟ್ಟಿದ್ನಲ್ಲ, ಅದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಬರ್ತಾಯಿದ್ದೀನಿ. ಅಷ್ಟರೊಳಗಡೆ ಕಾಳನ್ನ ಕೂಡ ಬಿಡಿಸಿ ಇಕ್ಕಿ ರೆಡಿ ಮಾಡಿಟ್ಟಿದ್ದೆ, ಅದನ್ನು ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಅದು ಕೂಡ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರೊಳಗಡೆ ರುಬ್ಲಿ ಕೂಡ ಹಾಕಿದ್ನಲ್ಲ, ಅದು ಕೂಡ ರುಬ್ಬಿ ರೆಡಿಯಾಗಿದೆ. ಸ್ವಲ್ಪ ಆ ನುಣ್ಣಗೆ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ, ಕುಕ್ಕರ್ಗೆ ಮಾಡ್ಕೋತಾ ಇದ್ದೀನಿ ನಾನು ಸಾಂಬಾರನ್ನ. ಒಂದು ವಿಸಿಲ್ ಕೂಗಿಸ್ಕೊಳೋದ್ರಿಂದ ಕುಕ್ಕರಲ್ಲೇ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ಮೇಲೆ ಒಂದು ಈರುಳ್ಳಿ ಮೀಡಿಯಮಾಗಿ ಕಟ್ ಮಾಡಿ ಹಾಕಿದ್ದೀನಿ, ಅದನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಫ್ರೈ ಮಾಡಿಕೊಂಡು ಅದ್ರ ಜೊತೆ ನಾನು ಆಲ್ರೆಡಿ ಕಾಳನ್ನ ತೊಳೆದು ಇಟ್ಟಿದ್ನಲ್ಲ, ಆ ಕಾಳನ್ನ ಹಾಕ್ಕೊತಾ ಇದ್ದೀನಿ. ಹಿತ್ಕಿದ ಬೇಳೆ ಕಾಳು ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ, ಅದರಲ್ಲೂ ಮೊಟ್ಟೆ ಹಾಕಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ಎರಡು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಕಾಳನ್ನೆಲ್ಲ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದಾದಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ ಎಣ್ಣೆಲೇ. ಅದಾದಮೇಲೆ ರುಬ್ಬಿದ್ವಲ್ಲ ಅದು ಪೇಸ್ಟ್ ಹಾಕಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ಬಿಸಿನೀರನ್ನ ಕೂಡ ಕಾಯಿಸಿ ಹಾಕೋಬೋದು, ನಾವು ತಣ್ಣೀರು ಸಹ ಹಾಕೋಬೋದು. ನಾನು ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಸಾಂಬಾರು ಕನ್ಸಿಸ್ಟೆನ್ಸಿ ನೋಡ್ಕೊತಾ ಇದ್ದೀನಿ ಇವಾಗಲೇ. ತುಂಬ ಗಟ್ಟಿಗೆ ಬೇಕಾದರೆ ತುಂಬ ಗಟ್ಟಿ ಕೂಡ ಸಾಂಬಾರು ಮಾಡ್ಕೋಬೋದು, ತುಂಬ ತೆಳ್ಳಗೆ ಬೇಕಾದರೆ ತೆಳ್ಳಗೆ ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿಲೇ ಮಾಡ್ತಾಯಿದ್ದೀನಿ, ಮುದ್ದೆಗೆ ಮಾಡ್ತಾ ಇರೋದ್ರಿಂದ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ, ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ ನಾನು ಅಷ್ಟೇ, ಯಾಕಂದರೆ ಮತ್ತೆ ಸಪ್ರೇಟಾಗಿ ನಾನು ಬೇಯಿಸ್ಕೊಳೋದ್ರಿಂದ ಒಂದು ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ ನಾನು ಅಷ್ಟೇ. ಅದ್ರ ಜೊತೆ ಒಂದು ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೆ, ಅನ್ನ ಕೂಡ ಆಗಿದೆ. ಇವಾಗ ಅನ್ನದ ಕೂಡ ಆಫ್ ಮಾಡಿ ಸಾಂಬಾರು ಕೂಡ ಕೂಗಿದೆ, ತೆಗ್ದು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಬಂದಿದೆ.
ಹಿತ್ಕಿದ ಬೇಳೆ ಸಾಂಬಾರು ಒಂದು ಕೂಗಿಗೇ ಬೆಂದೋಗ್ಬಿಟ್ಟಿರುತ್ತೆ. ಇವಾಗ ನಾನು ಸಾಂಬಾರನ್ನ ಬೇರೆ ಬಟ್ಲಿಗೆ ಬಗ್ಗಿಸ್ಕೊಂಡಿದ್ದೀನಿ. ಬಗ್ಗಿಸ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ಪ್ಲೇಟ್ ಮುಚ್ಚಿ ಇಡ್ತಾಯಿದ್ದೀನಿ. ಅದೇ ಕುಕ್ಕರಿಗೇ ನಾನು ಮೊಟ್ಟೆ ಒಡೆದು ಹಾಕ್ಕೊತಾ ಇದ್ದೀನಿ. ಆಲ್ರೆಡಿ ಸಾಂಬಾರು ತೋರಿಸಿದ್ನಲ್ವ, ಸ್ವಲ್ಪ ಸಾಂಬಾರನ್ನ ತೆಗೆದಿಟ್ಟಿದ್ದೆ. ಇನ್ನೂ ಒಂದು ಸ್ವಲ್ಪ ಸಾಂಬಾರನ್ನ ಕುಕ್ಕರಿಗೇ ಒಂದು ಐದರಿಂದ ಆರು ಮೊಟ್ಟೆ ಒಡೆದು ಹಾಕಿದ್ದೀನಿ. ಇದನ್ನು ಕೂಡ ಒಂದು ಕುದಿ ಕುದಿಸಿದ್ರೆ ಮೊಟ್ಟೆ ಕೂಡ ಹಿತ್ಕಿದ ಬೇಳೆ ಮೊಟ್ಟೆ ಸಾಂಬಾರು ಕೂಡ ರೆಡಿಯಾಗಿತ್ತು. ಇದು ಕೂಡ ತುಂಬ ಚೆನ್ನಾಗಿತ್ತು. ಇದಕ್ಕೂ ಸ್ವ ಕೂಡ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿದ್ದೀನಿ ನಾನು. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ದೀನಿ. ಇವಾಗ ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಹಿತ್ಕಿದ ಬೇಳೆ ಮೊಟ್ಟೆ ಸಾಂಬಾರು ಮುದ್ದೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನು. ನಮಗೆ ಬೇಕಾದರೆ ಹಿತ್ಕಿದ ಬೇಳೆ ಸಾಂಬಾರು ಹಾಗೆ ತಿನ್ಬೋದು, ಬೇಡ ಮೊಟ್ಟೆ ಜೊತೆ ಅಂದರೆ ಹಾಗೆ ತಿನ್ಬೋದು, ಇಲ್ಲ ಮೊಟ್ಟೆ ಹಾಕ್ಕೊಂಡು ತಿಂತೀವಿ ಅಂದರೆ ಮೊಟ್ಟೆ ಕೂಡ ಹಾಕ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಮನೇಲಿ. ನೆಕ್ಸ್ಟ್ ಡೇ ನಾನು ಒಂದು ಬೇಬಿ ಕುಚ್ಚು ಕಟ್ಟಲಿಕ್ಕೆ ಇತ್ತು, ಅದನ್ನು ಕೂಡ ಕಟ್ಟಿ ಮುಗಿಸಿದ್ದೀನಿ. ಆ ಬೇಬಿ ಕುಚ್ಚು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಕಟ್ಟೋದು ಯಾವುದೇ ರೀತಿ ವಿಡಿಯೋ ಮಾಡಲಿಲ್ಲ. ಕಟ್ಟಿದಾದಮೇಲೆ ಯಾವ ರೀತಿಯಾಗಿ ಕಟ್ಟಿದ್ದೀನಿ ಅಂತ ಸಹ ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ ನಾನು. ಇದು ಕೂಡ ಸ್ಯಾರಿ ಕೂಡ ತುಂಬಾ ಚೆನ್ನಾಗಿತ್ತು. ಬೇಬಿ ಕುಚ್ಚು ಕೂಡ ಅವ್ರು ಸ್ವಲ್ಪ ದಪ್ಪ ಬೇಕು ಅಂತ ಹೇಳಿದ್ರು, ತುಂಬಾ ದಪ್ಪ ಹಾಕಿದ್ದೀನಿ. ಇವ್ರಿಗೂ ಕೂಡ ಇಷ್ಟ ಆಯಿತು, ಕಸ್ಟಮರ್ ಕೂಡ ಕೊಟ್ಟು ತಲುಪಿಸ್ದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ.